Hello guys, welcome back to my YouTube channel. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ಏನಿದೆ ಅದು ಕ್ಲೋಸ್ ಆಗುವ ಒಂದು ಹಂತದಲ್ಲಿ ಇದೆ ಅಂತ ಹೇಳಿದ್ದಾರೆ. ಇಷ್ಟು ಕೋಟಿ ಕೊಟ್ಟು ಇಷ್ಟು ಕೋಟಿಗಟ್ಟಲೆ ಖರ್ಚು ಮಾಡಿ ಕ್ಲೋಸ್ ಅಂತೂ no chance. And one more thing, ಇವತ್ತಿನ ಎಪಿಸೋಡ್ ಇದು ಮಾತಾಡೋದಾದರೆ ರಕ್ಷಿತಾ ಇವರು ವಿಷಯ ಏನಪ್ಪ ಅಂದರೆ, ಕಾಕ್ರೋಚ್ ಸುಧಿ ಇವರು ಒಂದು ರಾಕ್ಷಸ ಮಹಾರಾಜ ಥರ. ಸೊ ಅವರೆಂತ ಮಾಡ್ತಾರಂದರೆ, ಇವರಿಗೆ ಇವರು ಏನ ಬೇಯಿಸ್ತಿರ್ತಾರೆ ಗ್ಯಾಸಲ್ಲಿ, ಇವರ ಕೈಯಲ್ಲಿದ್ದ ಮಗ್ಗಲ್ಲಿದ್ದ ಏನೋ ನೀರ ಏನೋ ಕಾಫಿ ಏನನ್ನ ಅದಕ್ಕೆ ಹಾಕ್ತಾರೆ. ಹಾಕಿದ ಮೇಲೆ ಅವರು ಎಂತ ಮಾಡ್ತಾರೆ ಅಂದರೆ, ಜಂಟಿ ಅವರು ಮಾಡ್ತಿರುವಂತಹ ಒಂದು ಪದ ಆದಮೇಲೆ ಎಂತ ಆಗ್ತದೆ ಅಂದರೆ, ಅಲ್ಲಿರುವಂತಹ ಅಶ್ವಿನಿ ಜೊತೆ ಜಂಟಿ ಇರ್ತಾರೆ ಒಬ್ಬರು, ಗೊತ್ತಿರ್ಬೋದು ಎಲ್ಲರಿಗೂ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ಅತ್ತೆ. ಅವರು ಎಂತ ಮಾಡ್ತಾರೆ ಅಂದರೆ, ಅವರಿಗೆ ಕೋಪ ಬಂದು ಮಾತಾಡ್ತಾರೆ, ಜೋರು ಜೋರು ಆಗ್ತದೆ ಇಬ್ಬರ ಮಿಡಲಲ್ಲಿ ಜೋರು ಜೋರಾಗಿ ಲಾಸ್ಟಿಗೆ ರಕ್ಷಿತಾ ಅವರು ಕೂಗ್ತಾರೆ ಅಂತ ಹೇಳ್ಬೋದು. ಅದರಲ್ಲಿ ಯಾರ್ದು ಮಿಸ್ಟೇಕ್ ಯಾರ್ದು ಮಿಸ್ಟೇಕ್ ಇಲ್ಲ ಅಂತ ನಮಗೆ ಆ ಒಂದು ಪ್ರೋಮೋ ಕರೆಕ್ಟಾಗಿ ನೋಡಲಿಕ್ಕೆ, ಅಂದರೆ ಯಾರ್ದು ಮಿಸ್ಟೇಕ್ ಅಂತ ನಮಗೆ ಹೇಳಲಿಕ್ಕಾಗೋದಿಲ್ಲ. ರಕ್ಷಿತಾ ಅವ್ರದ್ದು ಕೂಡ ಒಂದು ಕಡೆಯಲ್ಲಿ ಹೌದು, ಆ್ಯಂಡ್ ಕಾಕ್ರೋಚ್ ಸುಧಿ ಅವರದ್ದು ಕೂಡ ಹೌದು. ಬಟ್ ಅವರು ಸ್ವಲ್ಪ ಇದು ಮಾಡಲಿಕ್ಕೆ ಹೋದರು, ಏನು ಅವರು ರಾಕ್ಷಸ ಅಲ್ಲ, ಸೊ ಅವರಿಗೆ ಅಂಥದ್ದೆಲ್ಲ ಅಧಿಕಾರ ಉಂಟು ಅಂತ ಒಂದು ತೋರಿಸಲಿಕ್ಕೆ ಹೋದರು. ಅದನ್ನು ಅವರು ಜಂಟಿ ಟೀಮಿನ ಒಂದು ಪದಾರ್ಥ ಏನಿದೆ ಅದಕ್ಕೆ ಮಿಕ್ಸ್ಡ್ ಹಾಕಬಾರ್ದಿತ್ತು ಅಂತ ನನಗೆ ಅನ್ನಿಸ್ತದೆ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದರೆ, ರಕ್ಷಿತ್ ಅವರು ಹೋದ ವೀಕಲ್ಲಿ ಸ್ಯಾಟರ್ಡೇ ಸುದೀಪ್ ಸರ್ ಹತ್ರ ಹೇಳಿರ್ತಾರೆ, ಎಲ್ಲರನ್ನು ನಾನು ಇಲ್ಲಿಂದ ಹೊರಗೆ ಹಾಕಲಿಕ್ಕೆ ಇಷ್ಟಪಡ್ತೇನೆ ಅಂತ. ಹಾಗೇನೆ ಆಯಿತು ಅಂತ ಕೆಲವರೆಲ್ಲ ಹೇಳಿ ಒಂದು ಫನ್ನಿ ವೇಯಲ್ಲಿ ತಗೊಂಡ್ರು. It's okay. And ಇನ್ನೊಂದು ವಿಷಯ ಅಪ್ಡೇಟ್ ಏನು, ಬಿಗ್ ಅಪ್ಡೇಟ್ ಏನಂದರೆ, ಅವರನ್ನೆಲ್ಲ ರೆಸಾರ್ಟಿಗೆ ಹಾಕಿದ್ದಾರೆ, ಯಾರನ್ನು ಕೂಡ ಮನೆಗೆ ಆಗಲಿ ಎಲ್ಲಿ ಕೂಡ ಕಳಿಸಲಿಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್ ಅಂತ ಹೇಳ್ತೇನೆ ಅಂದರೆ, ಇಷ್ಟು ಕೋಟಿಗಟ್ಟಲೆ ಖರ್ಚು ಮಾಡಿ ಏನು ಪೊಲ್ಯೂಷನ್ ಕಂಟ್ರೋಲಿಂದ ಏನು ಸ್ವಲ್ಪ ಪರಿಸರ ಮಾಲಿನ್ಯ ಏನು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅದರಲ್ಲಿ ಎಷ್ಟೋ ಜನ ಜೈಕಾರ ಹಾಕಿ ಧಿಕ್ಕಾರ ಧಿಕ್ಕಾರ ಬಿಗ್ ಬಾಸ್ಗೆ ಧಿಕ್ಕಾರ ಅಂತೆಲ್ಲ ಹಾಕಿದರು, ಫೈನ್. ಅದು ನಾ ಹೇಳ್ತೀನಿ, ರಸ್ತೆ ಗುಂಡಿ ಎಲ್ಲ ಆಗಿ ಅದು ಯಾರಿಗೆ ಕೂಡ ಕಾಣೋದಿಲ್ಲ. ಇಷ್ಟು ಕೋಟಿಗಟ್ಟಲೆ ಅವರು ಖರ್ಚು ಮಾಡಿ ಮಾಡೋದಿದೆಯಲ್ಲ, ಅಲ್ಲಿಂದ ನಾವು ಎದ್ದೇಳಿಸೋದಿದೆಯಲ್ಲ, ಅದು ತುಂಬಾ ನಾ ಹೇಳ್ತೇನೆ, ತುಂಬಾ ನನಗೆ ಕೂಡ ತುಂಬಾ ಬೇಜಾರಾಗಿದೆ. ಕಾಲೇ ತಸ್ಮೈ ನಮಃ ಅಷ್ಟೇ ಹೇಳಬೇಕಷ್ಟೇ. ಅದು ಎಂತಾಗ್ತಿದೆ ಅಂತ ಗೊತ್ತಿಲ್ಲ ನಮಗೆ, ರಿಯಲಿ ಗೊತ್ತಾಗ್ತಿಲ್ಲ ನನಗೆ ಇಲ್ಲಿ. ಆ್ಯಂಡ್ ಲೀವ್ ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. Will see, big boss ಅಂತೂ ಶ್ಯೂರ್ ಕಂಟಿನ್ಯೂ ಆಗ್ತದೆ. ಒಂದು ದಿನ ಅಥವಾ ಎರಡು ದಿನ ಸ್ವಲ್ಪ ಪ್ರಾಬ್ಲಮ್ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅದೊಂದು ಇರ್ತದೆ. ಕಣ್ಣ ದೃಷ್ಟಿ ಆಗಿದೆ ಅಂತ ಹೇಳ್ಬೋದು ಬಿಗ್ ಬಾಸಿಗೆ. ಯಾಕಂದರೆ ಇಷ್ಟ ತನಕ ಇಷ್ಟು ಸೀಸನ್ ಆಗಿದೆ, ಅದೇ ಇಷ್ಟು ಚಂದದ ಒಂದು ಮನೆ ಕೂಡ ಆಗಿರಲಿಲ್ಲ. ತುಂಬಾ ಒಂದು ಚಂದ ಆಗಿದೆ ಅಂತ ಹೇಳ್ಬೋದು, ತುಂಬಾ ಖುಷಿ ಆಗ್ತದೆ. It's okay fine. ಒಂದು one day two days delay ಆದರೆ ಸಹ ಪರವಾಗಿಲ್ಲ, ಆದರೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ ಅಂತ ಒಂದು ಹೋಪಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye.